ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ, ಈ ಒಂದು ಮಹಿಳೆಯರಿಗೆ ಇವತ್ತು ಸಂಜೆ ಅನ್ನೋದ್ರೊಳಗಡೆ ನಿಮಗೆ ಆರು ಸಾವಿರ ರೂಪಾಯಿ ಹಣ ಜಮೆ ಆಗುವಂತಹ ಒಂದು ಅಪ್ಡೇಟ್ ಬಂದಿದೆ. ಹೌದು, ನೀವೆಲ್ಲರೂ ಕೂಡ ಕಾಯ್ತಾ ಇದ್ದಿದ್ದಂತಹ ಒಂದು ಹಣ ಅಂತಂದರೆ ಅದು ಹದಿನಾರನೆಯ ಕಂತಿನ ಹಣ. ಇವಾಗಲೇ ನಿಮ್ಮ ಖಾತೆಗಳಿಗೆ ಹದಿನಾರನೆಯ ಕಂತಿನ ಹಣ ಜಮೆ ಆಗ್ತಾ ಇದೆನಾ ಇಲ್ವಾ ಅನ್ನೋದನ್ನು ಕೆಳಗಡೆ ಕಾಮೆಂಟ್ ಮಾಡಿ. ನೋಡಿ, ಇವತ್ತು ನಿಮ್ಮ ಖಾತೆಗಳಿಗೆ ಅಂತಂದರೆ ಸಂಜೆ ಆರರ ಗಂಟೆ ಒಳಗಾಗಿ ಇದು ಬರುತ್ತೆ. ಹೌದು, ನಾಲ್ಕು ಗಂಟೆ ಮೇಲಿದು ಹಣ ಕ್ರೆಡಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ಬೋದು. ಆರು ಗಂಟೆ ಒಳಗಾಗಿ ಇದು ನಿಮ್ಮ ಖಾತೆಗಳಿಗೆ ಬರುತ್ತೆ. ನೋಡಿ, ಯಾವ ಯಾವ ಒಂದು ಜಿಲ್ಲೆಯ ಮಹಿಳೆಯರಿಗೂ ಕೂಡ ಇದು ಬರುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಅದಷ್ಟೇ ಅಲ್ಲದೆ ಇವಾಗ ಇನ್ಮೇಲೆ ನಿಮಗೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಇನ್ನಿತರ ಕಂತುಗಳು ನಿಮ್ಮ ಖಾತೆಗಳಿಗೆ ಬರಬೇಕಲ್ವಾ? ಸೊ ಅಂತಹ ಒಂದು ಕಂತುಗಳನ್ನು ಕೂಡ ನೀವು ಪ್ರತಿ ಸರಿನೂ ಕೂಡ ಪಡ್ಕೊಳ್ಬೇಕು ಅಂತಂದ್ರೆ ಸೊ ನಿಮಗೆ ಒಂದು ಹೊಸ ನಿಯಮ ಆದರೆ ಬಂದಿದೆ. ಆ ಒಂದು ನಿಯಮವನ್ನು ಕೂಡ ತಿಳಿಸ್ತೇನೆ. ಹಾಗೂ ಇವತ್ತು ನಾಲ್ಕು ಗಂಟೆಯ ಮೇಲ್ಪಟ್ಟೆ ನಿಮಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಆದರೆ ಬಂದಿದೆ. ಅದೇನದು ಅಂತ ನಾನು ನಿಮಗೆ ತಿಳಿಸಿಕೊಟ್ಬಿಡ್ತೇನೆ, ತಡ ಮಾಡೋದು ಬೇಡ, ಬನ್ನಿ ಸ್ನೇಹಿತರೆ. ಈ ಒಂದು ವಿಡಿಯೋ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು. ಕೇವಲ ನಾಲ್ಕರಿಂದ ಐದು ನಿಮಿಷದ ವಿಡಿಯೋ ಆಗ್ಬೋದು ಅಷ್ಟೇ. ಈ ವಿಡಿಯೋನು ಕೂಡ ನೀವು ಸ್ಕಿಪ್ ಮಾಡಿ ನೋಡ್ಬಿಡಿ. ನೋಡಿ, ನಾವು ಸುಮಾರು ಅನೇಕ ರೀತಿಯ ಅಪ್ಡೇಟ್ಗಳನ್ನು ಕೊಡ್ತಾ ಬಂದಿದ್ದೇವೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಗೋಸ್ಕರ. ಇವಾಗಲೂ ಕೂಡ ಒಂದು ಜೆನ್ಯೂನ್ ಆಗಿರುವಂತಹ ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೇವೆ. ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೆಯ ಕಂತಿನ ಹಣದ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತವೆ. ಎಷ್ಟು ಜನರಿಗೆ ಬಂದಿದೆ ಅನ್ನೋದನ್ನು ದಯವಿಟ್ಟು ತಿಳಿಸಿ. ಹಾಗೆ ಈ ಒಂದು ಹದಿನಾರನೆಯ ಕಂತಿನ ಹಣದ ಬಗ್ಗೆ ಬಂದಿರುವಂತಹ ಎಲ್ಲ ಮಾಹಿತಿನ ತಿಳ್ಕೊಳ್ಳುವಂತಹ ಒಂದು ಚಿಕ್ಕ ವಿಡಿಯೋ ಇದಾಗಿರುತ್ತೆ. ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಇದರ ಬಗ್ಗೆ ಬಂದಿರುವಂತಹ ಕಂಪ್ಲೀಟ್ ಮಾಹಿತಿನ ತಿಳ್ಕೊಳ್ಳೋಣ ಈ ಒಂದು ಚಿಕ್ಕ ವಿಡಿಯೋದಲ್ಲಿ. ಈ ಒಂದು ಚಿಕ್ಕ ವಿಡಿಯೋನು ಕೂಡ ನೀವು ಎಷ್ಟು ಜನ ಸ್ಕಿಪ್ ಮಾಡಿ ನೋಡಬಹುದು. ಸೊ ನಾನು ನಿಮಗೆ ಒಂದು ಚಿಕ್ಕ ಮಾತನ್ನು ಹೇಳ್ತೇನೆ. ಏನಪ್ಪಾ ಅಂತಂದ್ರೆ ಈ ಒಂದು ವಿಡಿಯೋನ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ. ಓಕೆ, ಈ ವಿಡಿಯೋನ ಮುಂದುವರ್ಸೋಕ್ಕಿಂತ ಮೊದಲು ನನ್ನೊಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಏನಪ್ಪಾ ಅಂತಂದ್ರೆ ನೋಡಿ, ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದೇ ಒಂದು ಸಬ್ಸ್ಕ್ರೈಬ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. Because ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಕೇವಲ ಒಂದೇ ಒಂದು ಲೈಕ್ ಅನ್ನು ಬಯಸ್ತಾ ಇದ್ದಾವೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿಬಿಟ್ಟು ಒಂದೇ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ಒಂದು ತುಂಬಾ ಅಂತಂದ್ರೆ ತುಂಬಾನೇ ಒಂದು ಮೋಟಿವೇಶನಲ್ ಆಗಿರುತ್ತೆ. ಓಕೆ, ಬನ್ನಿ ಬಂದಿರುವಂತಹ ಮಾಹಿತಿನ ತಿಳ್ಕೊಳ್ಳೋಣ. ನೋಡಿ, ಏನಪ್ಪಾ ಅಂತಂದ್ರೆ ಇವತ್ತು ನಾಲ್ಕು ಗಂಟೆಯ ಮೇಲ್ಪಟ್ಟು ಎಲ್ಲ ಒಂದು ಮಹಿಳೆಯರಿಗೂ ಕೂಡ ಇವತ್ತಿನ ಅಪ್ಡೇಟ್ಗೆ, ಇವತ್ತಿನ ಗೃಹಲಕ್ಷ್ಮಿ ಅಪ್ಡೇಟ್ಗೆ ಸ್ವಾಗತ ಮೊದಲನೆಯದಾಗಿ. ಹಾಗೂ ಇವಾಗ ಎರಡನೆಯದಾಗಿ ಏನಪ್ಪಾ ಅಂತಂದ್ರೆ ಇವತ್ತು ನಾಲ್ಕು ಗಂಟೆಯ ಮೇಲೆ ಉಳಿದಂತಹ ಮಹಿಳೆಯರಿಗೆ ನೋಡಿ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆ ಅಂತಹ ಮಹಿಳೆಯರನ್ನ ಹೊರತುಪಡಿಸಿ ಯಾವ ಒಂದು ಮಹಿಳೆಯರಿಗೆ ಹಣ ಬಂದಿದ್ದಿಲ್ಲ ಅಂತಹ ಒಂದು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರದವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ಹಣವನ್ನು ಜಮೆ ಮಾಡಲಾಗುತ್ತಂತೆ. ಅಂತಂದ್ರೆ ಇವತ್ತು ಆರು ಗಂಟೆ ಒಳಗಾಗಿ ನಾಲ್ಕು ಗಂಟೆಯ ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಬಿಡುಗಡೆ ಆಗಿಬಿಟ್ಟು ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಈ ಹಣನು ಕೂಡ ಜಮೆ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರೋಬ್ಬರಿ ಜಮೆ ಆಗ್ತಾ ಇರುವಂಥದ್ದು. ಈ ಆರು ಸಾವಿರ ರೂಪಾಯಿ ಹಣನು ಕೂಡ ಒಂದೇ ಒಂದು ಬಾರಿಗೆ, ಕೇವಲ ಒಂದೇ ಬಾರಿಗೆ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ ಸ್ನೇಹಿತರೆ. ಈ ಆರು ಸಾವಿರ ರೂಪಾಯಿ ಹಣವನ್ನು ನೀವು ಯಾವ ರೀತಿ ಒಂದೇ ಬಾರಿಗೆ ಪಡ್ಕೊಳ್ಳೋದು ಅನ್ನೋದನ್ನು ತಿಳಿಸಿಕೊಡ್ತೇನೆ. ಹಾಗೂ ಈ ವಿಡಿಯೋನ ತಪ್ಪದೆ ಲೈಕನ್ನು ಮಾಡಿ. ಯಾಕಂತಂದರೆ ನಿಮಗೆ ಅನೇಕ ರೀತಿಯ ಒಂದು ಜೆನ್ಯೂನ್ ಆಗಿರುವಂತಹ ಮಾಹಿತಿಗಳನ್ನು ನಾವು ತಿಳಿಸ್ತೇವೆ. ನೋಡಿ, ಯಾಕೆ ನಿಮಗೆ ಆರು ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಅಂತಂದರೆ, ನೋಡಿ, ಎಷ್ಟೋ ಜನರಿಗೆ ಎಷ್ಟೋ ಕಂತುಗಳು ಬಂದಿದ್ದಿಲ್ಲ. ಅಂತಹ ಒಂದು ಮಹಿಳೆಯರಿಗೆ ಈ ಒಂದು ಹದಿನಾರನೆಯ ಕಂತಿನ ಹಣದ ಜೊತೆಗೆ ಎರಡು ಕಂತುಗಳ ಪೆಂಡಿಂಗ್ ಹಣನು ಕೂಡ ಈ ಒಂದು ಗೃಹಲಕ್ಷ್ಮಿ ಮಂಡಳಿಯ ಕಡೆಯಿಂದ ಹಾಕಲಾಗುತ್ತದೆ. ಹಾಗಾಗಿ ಆ ಎರಡು ಕಂತುಗಳ ಹಣ ಅಂತಂದರೆ ಆ ಒಂದು ನಾಲ್ಕು ಸಾವಿರ ರೂಪಾಯಿ ಹಣ ಮತ್ತು ಈ ಒಂದು ಹದಿನಾರನೇ ಕಂತಿನ ಹಣ ಅಂತಂದರೆ ಈ ಒಂದು ಎರಡು ಸಾವಿರ ರೂಪಾಯಿ ಹಣ, ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗುವುದು. ಈ ಹೀಗೆ ಅನೇಕ ಒಂದು ಇನ್ಫಾರ್ಮೇಷನ್ಗಳನ್ನು ಕೂಡ ನೀವು ಕೇಳಿರ್ತೀರಾ. ಸೊ ಇದ್ರ ಬಗ್ಗೆ ಏನಪ್ಪ ಮಾಹಿತಿ ಅಂತಂದರೆ, ಹೌದು ಸ್ನೇಹಿತರೆ, ನಿಮಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಮಾತನ್ನು ಕೊಟ್ಟು ಹೇಳಿದರು. ಏನಪ್ಪ ಅಂತಂದರೆ, ನೀವು ಮೂರು ಕಂತುಗಳ ಹಣದವರೆಗೂ ಕೂಡ ಯಾವ ಒಂದು ಕಂತುಗಳನ್ನು ಹಣ ಪಡೆದುಕೊಂಡಿಲ್ಲ ಅಂತಂದ್ರೂ ಕೂಡ ಏನು ಟೆನ್ಷನ್ ಆಗುವಂತಹ ಒಂದು ಅವಶ್ಯಕತೆ ಇಲ್ಲ, ನಿಮಗೆ ಒಟ್ಟಿಗೆ ಮೂರು ಕಂತುಗಳ ಹಣವನ್ನು ಕೂಡ ನಾವು ಹಾಕ್ತೇವೆ ಅಂತ. ಸೊ ಆ ಒಂದು ಮಾತಿನಂತ ನೋಡಿದರೆ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಈ ನಾಲ್ಕು ಸಾವಿರ ರೂಪಾಯಿ ಹಣ ಹಾಗೂ ಎರಡು ಸಾವಿರ ರೂಪಾಯಿ ಹಣ, ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರುವಂತಹ ಸಾಧ್ಯತೆ ಇದೆ. ಮತ್ತು ಈ ಗೃಹಲಕ್ಷ್ಮಿ ಯೋಜನೆಯ ಒಟ್ಟಿಗೆನೇ ನಿಮ್ಮ ಖಾತೆಗಳಿಗೆ ಈ ಆರು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ನೋಡಿದ್ರೆ, ಹೌದು ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ ಮೊದಲಿಗೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ ಅವತ್ತಿನ ದಿನನೇ, ಮತ್ತು ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಹಣ ಅಲ್ಲಿವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗಬಹುದು. ನೋಡಿ, ನೀವೆಲ್ಲರೂ ಕೂಡ ಕೇಳ್ತಾ ಇದ್ದೇನಂತಂದ್ರೆ, ಸರ್ ನಮಗೆ ಎರಡು ಕಂತುಗಳಷ್ಟೇ ಪೆಂಡಿಂಗ್ ಇಲ್ಲ, ಸುಮಾರು ಕಂತುಗಳ ಹಣ ಪೆಂಡಿಂಗ್ ಇದಾವೆ, ನಾವೇನು ಮಾಡಬೇಕು ಅಂತ. ನೋಡಿ, ನಿಮಗೂ ಕೂಡ ಕೇವಲ ಮೂರು ಕಂತುಗಳ ಹಣವನ್ನು ಮಾತ್ರ ಹಾಕ್ತಾರೆ. ನಿಮಗೆ ಎಷ್ಟೇ ಕಂತುಗಳ ಹಣನೂ ಕೂಡ ಪೆಂಡಿಂಗ್ ಇದ್ರೂ ಕೂಡ ಈ ಒಂದು ನಿಯಮ ಅನ್ನೋದನ್ನು ಫಾಲೋ ಮಾಡಬೇಕಾಗುತ್ತೆ. ಏನಂತಂದರೆ ಅಪ್ ಟು ತ್ರೀ ಕಂತ ಅಂತ ಹೇಳ್ತಾರೆ, ಅಪ್ ಟು ತ್ರೀ ಇನ್ಸ್ಟಾಲ್ಮೆಂಟ್ಸ್ ಅಂತ ಹೇಳ್ತಾರೆ. ಅಂತಂದರೆ ಮೂರು ಇನ್ಸ್ಟಾಲ್ಮೆಂಟ್ವರೆಗೂ ಕೂಡ ಗೃಹಲಕ್ಷ್ಮಿ ಹಣ ಬರದೇ ಇದ್ದರೆ ಏನೂ ಕೂಡ ವರಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೂ ನಿಮಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಮತ್ತು ನೀವೇನಾದರೂ ನನ್ನ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಬೇಕು ಅಂತಂದರೆ ನಮ್ಮದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, Update alert kannada ಅಂತ, ಅಲ್ಲಿ ಫಾಲೋ ಕೊಟ್ಬಿಟ್ಟು ನೀವು ನಮಗೆ ಏನೇ ಡೌಟ್ ಇದ್ರೂ ಅಲ್ಲಿ ಹಾಕ್ಬೋದು. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಯಾವ ಒಂದು ಕಂತಿನ ಹಣ ಬಂತು ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ thanks ಅಂತ ಅಥವಾ ನೈಸ್ ಅಂತ ಅಥವಾ ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡ್ಬೋದು. ಓಕೆ, ಇನ್ನೂ ಅನೇಕ ರೀತಿಯ ಜೆನ್ಯೂನ್ ಆಗಿರುವಂತಹ ಮಾಹಿತಿಗಳನ್ನು ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾನೆ. Okay, thank you so much for.